ಕೇವಲ 12 ವರ್ಷ, ಎಷ್ಟು ಮುದ್ದಾಗಿದೆ ಹುಡುಗಿ ನೀವು ನೋಡ್ಬೋದು. ಈಗ ಒಂದು ಮಾಹಿತಿಯ ಮೇರೆಗೆ ಈ ಹುಡುಗಿಯನ್ನ ನೋಡೋದಕ್ಕೆ ಹೋಗ್ತಾ ಇದೀವಿ. ಅಂದ್ರೆ ತಿಪ್ಪಗೊಂಡನಹಳ್ಳಿ ಕೆರೆ ಹತ್ರ ಈ ಹುಡುಗಿಗೆ ಏನಾಗಿದೆ ಅಂತ ಗೊತ್ತಾಗ್ಬೇಕಾ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಹೆಣ್ಣೆತ್ತಿರೋರ್ ಕಷ್ಟ ತುಂಬಾ ತುಂಬಾ ಕಷ್ಟ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಈ ಹುಡುಗಿ ಒರಿಸ್ಸಾ ಮೂಲದವರು, ನೀಲಾ ಸುಲ್ತಾನ್ ಅಂತ. ಕೇವಲ 12 ವರ್ಷ, ಎಷ್ಟು ಮುದ್ದಾಗಿದೆ ಹುಡುಗಿ ನೀವು ನೋಡ್ಬೋದು. ಮನೆಯಿಂದ ಮಿಸ್ ಆಗಿ ಬರೋಬ್ಬರಿ 10 ದಿನಗಳಾಗಿದೆ. ಎಲ್ಲೋಗಿದೆ ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಇವಾಗ ಒಂದು 2 ದಿನಗಳ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀವಿ. ಈಗ ಒಂದು ಮಾಹಿತಿಯ ಮೇರೆಗೆ ಈ ಹುಡುಗಿಯನ್ನ ನೋಡೋದಕ್ಕೆ ಹೋಗ್ತಾ ಇದೀವಿ. ಅಂದ್ರೆ ತಿಪ್ಪಗೊಂಡನಹಳ್ಳಿ ಕೆರೆ ಹತ್ರ ಈ ಹುಡುಗಿಗೆ ಏನಾಗಿದೆ ಅಂತ ಗೊತ್ತಾಗ್ಬೇಕಾ? ದಯಮಾಡಿ ಪ್ರತಿಯೊಬ್ರು ಹೆಣ್ಣೆತ್ತಿರೋರು ನಿಜವಾಗ್ಲೂ ಪ್ರತಿಯೊಬ್ರು ಈ ವಿಡಿಯೋನ ನೋಡ್ಬೇಕು. ಬಹಳ ನೋವಾಗತ್ತೆ, ಬಹಳ ಬೇಜಾರಾಗತ್ತೆ. ಕೇವಲ 12 ವರ್ಷದ ಯುವತಿ ಮನೆಯಿಂದ ಕಾಣೆಯಾಗಿ 10 ದಿನಗಳಾಗಿದೆ. ಇವಾಗ ತಿಪ್ಪಗೊಂಡನಹಳ್ಳಿ ಕೆರೆ ಹತ್ರ ಏನಾಗಿದೆ ಅಂತ ಗೊತ್ತಾಗ್ಬೇಕು ಅಂದ್ರೆ ದಯವಿಟ್ಟು ಈ ವಿಡಿಯೋನ ಫಾಲೋ ಮಾಡಿ, ಜೊತೆಗೆ ಈ ವಿಡಿಯೋನ ನೋಡಿ. ಯಾವ ಹೆಣ್ಣೆತ್ತಿರೋರ್ಗು ಇಂಥ ಕಷ್ಟ ಬರೋದ್ ಬೇಡ. ನಿಜವಾಗ್ಲೂ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಸ್ನೇಹಿತರೆ. ಯಾಕೆ ಈ ತರ ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇದೆಯೋ ನಮ್ಗೆ ಗೊತ್ತಿಲ್ಲ. ಇತ್ತೀಚೆಗೆ ಬರ್ತಾ ಇರುವಂತ ಮಾಹಿತಿ ಪ್ರಕಾರ ಸಾಕಷ್ಟು ಹೆಣ್ಮಕ್ಳು ಕಾಣೆ ಆಗ್ತಾ ಇದಾರೆ, ಸಾಕಷ್ಟು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ಸಾಕಷ್ಟು ಹೆಣ್ಮಕ್ಳ ನೋವನ್ನ ಕೇಳೋರು ಕೂಡ ಯಾರು ಇಲ್ಲ ಅಂತ ಒಂದು ದುರ್ಸ್ಥಿತಿ ನಮ್ಮ ಕರ್ನಾಟಕಕ್ಕೆ ಬಂದಿದೆ. ಸೊ 12 ವರ್ಷದ ಯುವತಿ ಕಾಣೆಯಾಗಿದ್ರು ಅಂತ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀವಿ. ಆ ವಿಡಿಯೋ ಅಪ್ಲೋಡ್ ಮಾಡಿದ 24 ಗಂಟೆಯಲ್ಲಿ ಒಂದು ಮಾಹಿತಿ ಬಂದಿದೆ, ತಿಪ್ಪಗೊಂಡನಹಳ್ಳಿ ಕೆರೆ ಹತ್ರ ಏನಾಗಿದೆ. ದಯವಿಟ್ಟು ಈ ವಿಡಿಯೋ, ಈಗ ನಾನು ನೇರವಾಗಿ ತಿಪ್ಪಗೊಂಡನಹಳ್ಳಿ ಕೆರೆ ಹತ್ರ ಹೋಗ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಹಿಂದೆನೆ ಬನ್ನಿ. ಸೊ ನಮ್ಮ ವಿಡಿಯೋನ ಬರೀ ನೋಡೋದಲ್ಲ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಜೊತೆಗೆ ಬಹಳ ನೋವಾಗುತ್ತೆ, ಯಾವ ತಂದೆಗೂ ಇಂಥ ಕಷ್ಟ ಬರೋದು ಬೇಡ. ಸೊ ಇವಾಗ ನೀಲಾ ಸುಲ್ತಾನ್ ಅಂತ ಏನ್ ಹೇಳ್ತಾರಲ್ಲ, ಸೊ ಅವರ ತಂದೆಯವರು ಬನ್ನಿ ಸರ್. ನೀವೇನಾಗ್ಬೇಕು ಅವ್ರಿಗೆ?
ನಾವು ಸೈಟ್ ಇಂಜಿನಿಯರ್ ಸರ್.
ಸೈಟ್ ಇಂಜಿನಿಯರಾ? ಹಾಂ ಹಾಂ, ಓಕೆ. ನೀವು? ಸೊ ನೀಲಾ ಸುಲ್ತಾನ್ ಅಂತ ಹೇಳಿದ್ವಲ್ಲ, ಇವರು ಮೂಲತಃ ಸೊ ಮುಸ್ಲಿಂ, ಇವರು ಅಸ್ಸಾಂ, ಮೂಲತಃ ಅಸ್ಸಾಂನವರು, ಮುಸ್ಲಿಂ.
ಅಸ್ಸಾಂ.
ಸೊ ಒಂದು ಯುವತಿ ಕಾಣೆಯಾಗಿದ್ರು ಅಂತ ನಾವು ನಿನ್ನೆ ತಾನೇ ಒಂದು ಅಂದ್ರೆ 2 ದಿವಸಗಳ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀವಿ. ಈಗ ಯುವತಿಗೆ ಏನಾಗಿದೆ, ಹೇಗಿದ್ದಾರೆ, ಎಲ್ಲಿದ್ದಾರೆ, ಏನು ಎತ್ತ ಎಲ್ಲವನ್ನ ನಿಮಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡೋದನ್ನ ಮಾತ್ರ ಮರಿಬೇಡಿ. ಹಂಗೆ ಹೀಗೆ ಸ್ನೇಹಿತರೆ, ಈಗ ನಾವು ನೇರವಾಗಿ ತಿಪ್ಪಗೊಂಡನಹಳ್ಳಿ ಕೆರೆ ಹತ್ರ ಹೋಗ್ತಾ ಇದೀವಿ. ಬನ್ನಿ ಬನ್ನಿ ಅಜ್ಜಿ, ಬರ್ತೀರಾ? ಬನ್ನಿ. ಸೊ ಅಜ್ಜಿನೇ ವಿಡಿಯೋದಲ್ಲಿ ಮಾತಾಡಿದ್ರು, ಈ ಅಜ್ಜಿ ವಿಡಿಯೋದಲ್ಲಿ ಮಾತಾಡಿದ್ರು, ವಿಡಿಯೋ ಶೇರ್ ಮಾಡ್ರಪ್ಪ ಅಂತ. 24 ಗಂಟೆಯಲ್ಲಿ ವಿಡಿಯೋ ಶೇರ್ ಮಾಡಿದೀರಾ. ಮಾಹಿತಿ ಅಂತೂ ಸಿಕ್ಕಿದೆ. ಏನಾಗಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕೊನೆಗೆ ಹೇಳ್ತೀನಿ ನಾನು ನಿಮಗೆ.
ಸೊ ಪ್ರತಿಯೊಬ್ಬರು ಕೂಡ ನಿಜವಾಗ್ಲೂ ಈ ವಿಡಿಯೋ ನೋಡಿ, ಎಷ್ಟೋ ಜನರಿಗೆ ಅರ್ಥ ಆಗುತ್ತೆ. ಎಷ್ಟೋ ಜನ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಅವ್ರು ಕೊಡೋ ಕಷ್ಟ, ಅವ್ರು ಕೊಡೋ ನೋವು ಯಾರಿಗೂ ಬೇಡ. ಅದರಲ್ಲೂ ದೇಶ ಬಿಟ್ಟು ದೇಶಕ್ಕೆ, ರಾಜ್ಯ ಬಿಟ್ಟು ರಾಜ್ಯಕ್ಕೆ ಬಂದಂಥವ್ರ ಕತೆ ಕಷ್ಟ ಅಷ್ಟಿಷ್ಟಲ್ಲ. ಬರೋಬ್ಬರಿ 10 ದಿನದಿಂದ ಆ ಹುಡುಗಿ ನರಕ ಯಾತನೆ ಏನು ಹೇಗೆ ಎಲ್ಲವನ್ನ ತೋರ್ಸಕ್ ಇಷ್ಟಪಡ್ತೀನಿ. ಸೊ ಬನ್ನಿ.
ಹೋಗ್ತಾ ಇದ್ದೀವಿ. 10 ದಿವಸದಿಂದ ಸರ್ಚ್ ಮಾಡ್ತಾ ಇದ್ದೀನಿ, ಏನಾಗಿದೆ ಅನ್ನೇ ಫುಲ್ ಟೆನ್ಷನ್ ಇದೆ.
नमस्कार। बहुत टेंशन है मेरे को, बेटी अभी तो नहीं मिल रहा है। बहुत परेशान हो गया। मैं हिंदी वाला हूँ असम का। अभी मिलेगा तो बहुत अच्छा है, थोड़ा शेयर कर दीजिए।
ಸೊ ಸ್ನೇಹಿತರೆ, ನೋಡಿದ್ರಲ್ಲ ಪಾಪ ತಂದೆ ತಾಯಿ ಕಷ್ಟ ಎಷ್ಟು ಅಂತ ತುಂಬಾ ಟೆನ್ಷನ್ ಅಲ್ಲಿದ್ದಾರೆ. ಖಂಡಿತವಾಗ್ಲೂ ಈ ವಿಡಿಯೋ ಕೊನೆವರೆಗೂ ನೋಡಿ, ತಮಗೆ ಗೊತ್ತಾಗುತ್ತೆ ಹೆಣ್ಮಕ್ಳು ಎತ್ತಿರೋರ್ ಕಷ್ಟ ಏನು. ತುಂಬಾ ಬೇಜಾರಾಗುತ್ತೆ ಸ್ನೇಹಿತರೆ, ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ಸೊ ದಯವಿಟ್ಟು ಆ ವಿಷಯ ಬೆಳಗ್ಗೆ ಫೋನ್ ಮಾಡಿ ಕೇಳಿದ ತಕ್ಷಣ ನನಗೆ ಒಂಥರ ಬೇಜಾರಾಯಿತು, ಆದ್ರೂ ಪರವಾಗಿಲ್ಲ, ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. Thank you. ಏನ್ ಬೆಟ್ಟನ ರೋಡ ಏನಿದು, ಎಲ್ಲಿ ಹೋಗ್ತಾ ಇದೀವಿ ನಮ್ಗೆ ಏನೂ ಗೊತ್ತಾಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಕಷ್ಟ ಅಂತ ಕೆಲಸ. ಇಲ್ಲಿ ಕೇಳಪ್ಪ ನಾಗರಾಜಣ್ಣ ಅಂತೆ, ಒಬ್ರು ಕಾಣಿಸ್ತಲ್ಲ. ಒಬ್ರು ಅಣ್ಣ, ನಾಗರಾಜಣ್ಣ ಮನೆ ಅದು. ನಾಗರಾಜಣ್ಣ, ನಾಗರಾಜ್ ಅಣ್ಣ, ನಾಗರಾಜಣ್ಣ ಮನೆ ಅದು. ನ್ಯೂಟನ್ ಮಾಡ್ಕೊ, ಹಿಂಗೆ ಹಿಂಗೆ ಹಿಂಗೆ
ನೋಡೋಣ.
ಕೊನೆಗೂ ತಿಪ್ಪಗೊಂಡನಹಳ್ಳಿ ಹತ್ರ ನಾವು ಕರ್ಕೊಂಡ್ಬಂದಿದ್ದೀವಿ ಅವ್ರ ಫ್ಯಾಮಿಲಿ, ನಾವು ತಂದೆಯನ್ನ. ನೋಡೋಣ ಏನಾಗಿದೆ ಅಂತ, ದಯವಿಟ್ಟು ಬನ್ನಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಈ ಹುಡುಗಿ ಹೆಸರು ಇಲಾ ಸುಲ್ತಾನ್ ಅಂತ, ಒರಿಸ್ಸಾ ಅಸ್ಸಾಂ ಮೂಲದವರು, ಸಾರಿ ಅಸ್ಸಾಂ ಮೂಲದವರು, ಕಾಣೆಯಾಗಿದ್ರು. ಸೊ ನಮ್ಮ ಹತ್ರ ಬಂದಿದ್ರು, ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ವಿ. ಇವಾಗ ಇವರು ಒಂದು 10 ದಿನಗಳಾದ ಮೇಲೆ ಪತ್ತೆ ಆಗಿದ್ದಾರೆ. ವಿಶೇಷವಾಗಿ ನಮ್ಮ ಇದು ಏನು ತಿಪ್ಪಗೊಂಡನಹಳ್ಳಿ ಕೆರೆ ಹತ್ರ ಇರ್ತಕ್ಕಂಥ ನಮ್ಮ ನಾಗರಾಜಣ್ಣವರು ರಕ್ಷಣೆ ಮಾಡಿದ್ದಾರೆ. ಸೊ ಅವ್ರ ಮನೆಯಲ್ಲಿ ಇವಾಗ ಮಗುನ ಸೇಫ್ ಆಗಿ ಇಟ್ಕೊಂಡು ಅವ್ರ ತಂದೆ ಕೈಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ಅವ್ರದ್ದು ತುಂಬಾ ದೊಡ್ಡ ಗುಣ, ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ವಿಶೇಷವಾಗಿ ಅವರು ಈ ವಿಡಿಯೋದಲ್ಲಿ ಬರ್ತಾ ಇಲ್ಲ, ಯಾಕಂದ್ರೆ ಅವ್ರಿಗೆ ವಿಡಿಯೋ ಅಂದ್ರೆ ಇಷ್ಟ ಇಲ್ಲ. ಇಡೀ ಫ್ಯಾಮಿಲಿ ಅವರು ಸೆಕ್ಯೂರ್ ಆಗಿ ಆ ಮಗುನ ಚೆನ್ನಾಗಿ ನೋಡ್ಕೊಂಡು ಇವತ್ತು ಅವ್ರ ಮನೆಗೆ ನಾವು ತಲುಪಿಸ್ತಾ ಇದೀವಿ, ಕರ್ಕೊಂಡು ಹೋಗ್ತಾ ಇದಾರೆ ಅವ್ರ ತಂದೆಯವರು. ಸೊ ಇವಾಗ ಸ್ಟೇಷನ್ ಕರ್ಕೊಂಡೋಗಿ ಅಲ್ಲಿಯ ಒಂದು ಎಲ್ಲಾ ಪ್ರಕ್ರಿಯೆಗಳನ್ನ ಮುಗಿಸಿ ಜೊತೆಗೆ ಇವ್ರ ಮನೆಗೆ ಕಳಿಸ್ಕೊಡ್ತೀವಿ. ಆದಷ್ಟು ವಿಡಿಯೋ ಶೇರ್ ಮಾಡಿದಂತ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಕ್ಯಾ ಬೋಲ್ ರೇ ಉಸ್ಕಾ ವಿಡಿಯೋ ಶೇರ್ ಕರ್ ದಿಯಾ?
हाँ।
ಇದು ಬಾತ್
अभी तो मिल गया, अभी वीडियो शेयर कर दिया, बहुत अच्छा किया, मेरा बेटी को मिला दिया, वही मेरा भगवान का ऊपर।
ಮಾತಾಡಿ ಸರ್, ನೀವೇ ಹೇಳಿ ಸರ್.
ತುಂಬ ಖುಷಿಯಾಗಿದೆ. ಯೋಗೇಶ್ ಅವರು ಇಷ್ಟು ಹೆಲ್ಪ್ ಮಾಡಿದ್ರೆ ಅಂದರೆ ಚೆನ್ನಾಗಿದೆ. ಅವರು ತುಂಬ ತುಂಬ thanks.
Thank you sir, ಒಳ್ಳೇದಾಗ್ಲಿ ಸರ್, ಚೆನ್ನಾಗಿ ನೋಡ್ಕೊಳ್ಳಿ ಮನೆ ಕರ್ಕೊಂಡು.
ಹಾಂ.
Thank you so much ಎಲ್ರಿಗೂ. ಜಯಮ್ಮ ಅಜ್ಜಿ ಕರ್ಕೊಂಡು ನಡಿ.